ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಲವ್ ಜಿಹಾದ್ನ ಕಾರಣಕ್ಕಾಗಿ ಫಯಾಜ್ ಎಂಬಾತನಿಂದ ಮಾಡಿರುವ ಭೀಕರ ಹತ್ಯೆಯನ್ನು ಖಂಡಿಸಿ ಇಂದು ಶ್ರೀರಾಮ ಸೇನೆ afzalpur ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ನಂತರ ದಂಡಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶಬ್ರ ಮರುಳಾರಾಧ್ಯ ಶಿವಾಚಾರ್ಯರು ಮಾಶಾಳಿಯವರು ಮಾತನಾಡಿದರು. ಈ ನರಹಂತಕನನ್ನ ಕೂಡಲೇ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು, ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ತಾಲೂಕು ಅಧ್ಯಕ್ಷ ಬಸವರಾಜ್ ಕರಜಗಿ, ಸುನೀಲ್ ಶೆಟ್ಟಿ, ಮಲ್ಲಿಕಾರ್ಜುನ ನಿಂಗದಹಳ್ಳಿ, ಚಿದಾನಂದ ಮಠ್, ದಾನು ಪತಾಟೆ, ಪ್ರಭಾವತಿ ಮೇತ್ರಿ, ಪ್ರತಿಭಾ ಮಹೇಂದ್ರಕರ್, ರಾಚಯ್ಯ ಮಠಪತಿ, ಸಿದ್ದು ಮ್ಯಾಕೇರಿ, ಆನಂದ ಶೆಟ್ಟಿ, ವೈಭವ ಮೇತ್ರಿ, ವಿನೋದ್ ರಾಠೋಡ್, ಲಕ್ಷ್ಮೀಪುತ್ರ ಹುಲಿ, ಚಂದ್ರು ಬಡದಾಳ್, ಸಿದ್ದು ಕೇಡ, ಸಂಗಮೇಶ್ ಕಳ್ಳಿಮಠ, ಪುರುಷೋತ್ತಮ್ ಸುಗುರೆ, ಬಸವರಾಜ್ ಮಾಲಗತ್ತಿ, ಚಂದು ಮದಭಾವಿ, ಬಸು ಮನಮಿ, ನಿಕೇಶ್ ಅಂಬೂರೆ, ಧನು ಕೆಂಗ್ನಾಳ್, ವಿಶಾಲ್ ಪಾಟೀಲ್, ಸೂರ್ಯಕಾಂತ ಮ್ಯಾಕೇರಿ, ಸಿದ್ದು ಜಮಾದಾರ್, ಅಕ್ಷಯ್ ಸಲಗ.
ಅಂತಹ ಜಿಹಾದಿಗಳನ್ನ ಸಂಹಾರ ಮಾಡುವಂತಹ ಚಾಮುಂಡೇಶ್ವರ ಅವತಾರಿಯಾಗಿ ಅವ್ರ ಜೊತೆ ಇರಬೇಕೇ ಹೊರತು ಬೇರೆ ರೀತಿಯ ಸಂಬಂಧದಿಂದ ನಮ್ಮ ಎಲ್ಲಾ ಯುವತಿಯರು ಅವ್ರ ಜೊತೆ ಇರ್ಲಿಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ದೊಡ್ಡ ವಿನಂತಿ. ಆದ್ರೆ ಇವತ್ತಿನ ದಿವಸ ಆ ಫಯಾಜ್ ಅಂತಕ್ಕಂಥವನು ಎಂತಹ ದುರ್ವಿಧಿ ಅಂತಂದ್ರೆ, ಹಾಡು ಹಗಲೇ ಏನು ಅಂತಂದ್ರೆ ನೂರಾರು ಜನರ ಮಧ್ಯೆ ಒಬ್ಬ ಫಯಾಜ್ ಅಂತಕ್ಕಂಥವನು ಬಂದು ಆ ಹುಡುಗಿಗೆ 9 ಸಾರಿ ಚುಚ್ಚಿ ಚುಚ್ಚಿ ಸಾಯಿಸ್ತಾನ ಅಂತಂದ್ರೆ ಅವನಿಗೆ ಎಷ್ಟು ಧೈರ್ಯ ಇರಬಹುದು ಮತ್ತು ಅವನಿಗೆ ಎಂತ ಆತ್ಮವಿಶ್ವಾಸ ಇರಬಹುದು. ಏನೇ ಮಾಡಿದ್ರು ನನಗೆ ಯಾರು ಏನೂ ಮಾಡಕ್ಕಾಗಲ್ಲ, ನಾನು ಮತ್ತೆ ಬಂದೇ ಬರ್ತೀನಿ ಅಂತಕ್ಕಂಥದ್ದು ಆತ್ಮವಿಶ್ವಾಸ ಅವನಿಗದ. ಕಾರಣ ಏನು ಅಂತಂದ್ರೆ, ಈ ಭಾರತ ದೇಶದೊಳಗೆ ಅಷ್ಟೇ ಅಲ್ಲ, ಕರ್ನಾಟಕದೊಳಗ ನಮ್ಮ ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕ ಅಂತಂದ್ರೆ ನಾವೆಲ್ಲರೂ ಕೂಡ ಹಿಂದೂಗಳ ಅಂತಕ್ಕಂಥದ್ದು ಮರೆತು ಎಲ್ಲಾ ಜಾತಿಗಳನ್ನ ಆಧರಿಸಿಕೊಂಡು ನಾವು ಇವತ್ತು ಜೀವನವನ್ನ ಮಾಡ್ತಾ ಇದ್ದೀವಿ. ನಾನು ಆ ಜಾತಿಯವನು, ನಾನು ಈ ಜಾತಿಯವನು ಅಂತೇಳಿ ಇದು ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಹಿಂದೂಗಳು ದೊಡ್ಡ ತಪ್ಪು ಮಾಡ್ತಾ ಇರ್ತಕ್ಕಂಥದ್ದು ಇದೇ ಒಂದು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸುದ್ದಿ ಮಾಡುವಂತಹ ವಿಚಾರ ನಮ್ಮ ಹುಬ್ಬಳ್ಳಿಯ ನೇಹಾ ಹಿರೇಮಠ ಅವರ ಕೊಲೆ ಪ್ರಕರಣ. ಇದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಿದ್ವಿ. ಸುಮಾರು ಸಾವಿರಾರು ಜನ ಯುವಕರೊಂದಿಗೆ, ಗುರು ಹಿರಿಯರೊಂದಿಗೆ ಇವತ್ತು ಹೋರಾಟದ ಬೆಂಬಲ ನೀಡಿ ಇವತ್ತೇನಂತಂದ್ರೆ ಆ ಒಂದು ಫಯಾಜ್ ಅಂತಕ್ಕಂತಹ ದುಷ್ಟನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಸಲ್ಲಿಸಿದ್ದೇವೆ. ಹೀಗಾಗಿ ನಾವು ಸರ್ಕಾರಕ್ಕೆ ವಿನಂತಿ, ಆ ಒಂದು ದುಷ್ಟನಿಗೆ ಆದಷ್ಟು ಬೇಗ ಗಲ್ಲು ಶಿಕ್ಷೆ ಆಗಬೇಕು. ಇನ್ನು ಮುಂದೆ ರಾಜ್ಯದೊಳಗ ಇಂತಹ ಒಂದು ಘಟನೆ ಆಗಲಾರ್ದಂಗ ನೀವು ಸರ್ಕಾರದ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ನೀವೆಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲಬೇಕು ಅಂತಕ್ಕಂಥ ವಿಚಾರವನ್ನ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದೀವಿ. ಹಾಗೆ ಇವತ್ತು ಸಂವಿಧಾನವನ್ನ ನಾವು ಏನಾದ್ರೂ ಇವತ್ತು ಸ್ವಲ್ಪ ಕೆಣಕಿದ್ರೆ ಸಂವಿಧಾನ ನಮಗ್ ಸುಡುತ್ತೆ. ಆದ್ರೆ ಆ ಸಂವಿಧಾನವನ್ನೇ ಸುಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಇಂತಹ ದುಷ್ಟರಿಗೆ ಇವತ್ತೇನಂತಂದ್ರೆ ನಾವು ಯಾವತ್ತೂ ಕೂಡ ಬಿಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಎರಡು ಮಾತುಗಳಿಗೆ ಮುಗಿಸ್ತೇನೆ. ಜೈ ಶ್ರೀರಾಮ್.
ಹಿಂದೂಗಳನ್ನ ಹೆದರಿಸುವ ಒಂದು ಕುತಂತ್ರದಿಂದ ಈ ತರ ಲವ್ ಜಿಹಾದ್ ಆಗಿರ್ಬೋದು, ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿರ್ಬೋದು, ಗೋ ಹತ್ಯೆಯನ್ನ ಮಾಡಿ ಹಿಂದೂಗಳನ್ನ ಹೆದರಿಸುವಂತ ಕೆಲಸ ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಆ ಜಿಹಾದಿ ಮತಾಂಧರಿಗೆ ಮತ್ತು ಈ ನಾಮರ್ದ ಸರ್ಕಾರಕ್ಕೆ ಈ afzalpur ತಾಲೂಕಿನಿಂದ ಒಂದು ಎಚ್ಚರಿಕೆಯನ್ನ ಕೊಡ್ತೀನಿ. ನಾವು ಕಾನೂನನ್ನ ಮೀರಿ ಏನು ಮಾಡಬಾರ್ದು ಅನ್ಕೊಂಡಿದೀವಿ. ಆ ಕಾನೂನನ್ನ ಮೀರಿ ಹೋಗೋಕೇನಾದ್ರೂ ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಇದೇ ರೀತಿ ರಕ್ತದಿಂದನೇ ಅದಕ್ಕೆ ಉತ್ತರ ಕೊಡ್ತೀವಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಸೋದರಿ ನೇಹಾ ಹಿರೇಮಠ ಅವರ ಸಾವಿಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ಜಿಹಾದಿಗೆ ಗಲ್ಲು ಶಿಕ್ಷೆ ನೀಡ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ದಿವಸ ಪ್ರತಿಭಟನೆ ಮಾಡ್ತಿರ್ಲಿಕ್ಕೆ ನಾವು ತಯಾರಿದ್ದೀವಿ. ನಿಮ್ಮ ಸಮಾಜದಲ್ಲಿ ನೀವು ಕೂಡ ಪ್ರತಿಭಟನೆ ಮಾಡಿ. ತಪ್ಪು ಮಾಡಿ ಯಾವುದೇ ಆದ್ರೂ ಅದು ತಪ್ಪೇ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಘಟನೆ ನೇಹಾ ಹಿರೇಮಠ ಸೋದರಿಯನ್ನು ಕೊಲೆ ಮಾಡ್ಲಿಕ್ಕೆ ಬಂದವ್ ಯಾವ ತರ ಇದಾನ ಇವತ್ತಿನ ದಿವಸ ನೀವು ಟಿವಿಯಲ್ಲಿ ನೋಡ್ತಾ ಇರ್ಬೇಕು. ಕೊಲೆ ಮಾಡ್ಲಿಕ್ಕೆ ಬಂದವ ಯಾವ ಮಾದರಿಯಲ್ಲಿ ಮಾಡಿದಾನಂದ್ರೆ ಅವನಿಗೆ ಟ್ರೈನ್ ಕೊಟ್ಟಂತ ಮಾದರಿಯಲ್ಲಿ ಇವತ್ತಿನ ದಿವಸ ಅವ್ರಿಗೆ ಕೊಲೆ ಮಾಡಿದ್ದಾರೆ. ಯಾರಾದರೂ ಪ್ರೀತಿಯ ಮಾಡಿದ್ರೆ ಕೊಲೆ ಮಾಡ್ತಾರೆ. ಇವತ್ತಿನ ದಿವಸ ಸರ್ಕಾರ ಹೇಳ್ತದೆ, ಇವತ್ತಿನ ದಿವಸ ಮಾಧ್ಯಮದವರು ಹೇಳ್ತಿದ್ದಾರೆ ಅವರ ಪ್ರೀತಿ ಇತ್ತು. ಯಕ್ಷ ಮಾಧ್ಯಮದವರು ಕೂಡ ಇವತ್ತಿನ ದಿವಸ ನಮ್ ಜೊತೆ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಕಾಲೇಜಿನಾಗೆ ಬಂದು ಒಬ್ಬ ಅನ್ನಕೋಮಿ ಇವತ್ತಿನ ದಿವಸ ಅನ್ನಕೋಮಿನವು ಬಂದು ಇವತ್ತಿನ ದಿವಸ ನಮ್ಮನ್ನು ಇವತ್ತಿನ ದಿವಸ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ನಾವು ಹಿಂದೂಗಳು ಯುವಕರು ಎಚ್ಚೆತ್ತಿರಲಿಲ್ಲ, ಸೋದರಿಯರು ಇವತ್ತಿನ ದಿವಸ ಸಂಸ್ಕಾರ ಇಲ್ಲದ ಬಿಟ್ಟಿಗೆ ಇವತ್ತಿನ ದಿವಸ ಹಿಂಗಾಗ್ತಾ ಇದೆ. ಇವತ್ತಿನ ದಿವಸ ಮಾಶಾಳಪುರದಲ್ಲಿ ಮನವಿ ಇದೆ. ಇವತ್ತಿನ ದಿವಸ ಮಠ ಮಂದಿರ ಎಲ್ಲಾ ಸ್ವಾಮೀಜಿಗಳು ಇವತ್ತಿನ ದಿವಸ ಹೊರಗಡೆ ಬರ್ಬೇಕು. ನೀವು ಇವತ್ತಿನ ದಿವಸ ಖಂಡನೆ ಮಾಡ್ಬೇಕು. ಇವತ್ತಿನ ದಿವಸ ಸನಾತನ ಧರ್ಮ ಉಳಿಸ್ಬೇಕು, ಧರ್ಮಕ್ಕೆ ಜಯವಾಗಲಿ ಅಂತ ನೀವು ಕೂಡ ಹೇಳ್ತಾ ಇದ್ದೀರಿ. ನಿಮ್ ಜೊತೆ ನಾವು ಇರ್ತೀವಿ, ಹೊರಗಡೆ ಬನ್ನಿ. ನಿಮ್ ಜೊತೆ ನೀವು ನಮಗೆ ಶಕ್ತಿ ತುಂಬಿಕೊಡಿ. ನಿಮ್ ಜೊತೆ ನಾವು ಇವತ್ತು 24 ಗಂಟೆ ಹೋರಾಟಕ್ಕೆ ಇರ್ತೀವಿ. ನಮ್ಮ ಸೋದರಿಯಾದಂತ ಘಟನೆ ಏನು ನಮ್ಮ ಮನೆಯಲ್ಲಾದ್ರೂ ಅಷ್ಟೇ, ಮತ್ತೊಬ್ಬರ ಮನೆಯಲ್ಲಾದ್ರೂ ಅಷ್ಟೇ, ನಿಮ್ಮ ಮನೆಯಲ್ಲಾದ್ರೂ ಅಷ್ಟೇ, ಇವತ್ತಿನ ದಿವಸ ಪ್ರತಿಯೊಬ್ಬರು ಹಿಂದೂಗಳ ಮನೆಯಲ್ಲಿ ನಿಮ್ಮ ಮಠದಲ್ಲೇ ನಾವು ಬಂದಿರ್ತೀವಿ. ಈ ಸಮಾಜಕ್ಕೆ ನಿಮ್ಗೆ ಚಿರಋಣಿ ಐತೆ. ಸಮಾಜದ ಏನೇ ಆದ್ರೂ ಕೂಡ ನಾವು ತಯಾರಾಗಿದ್ದೀವಿ. ನೀವು ಶಕ್ತಿ ಪೀಠಗಳು ಒಂದಾಗಿ ಹೊರಗಡೆ ಬನ್ನಿ. ಕೇವಲ ಇವತ್ತಿನ ದಿವಸ ನಾವು ಬಹಳ ದುರ್ದೈವ ಇದೆ, ಬರೇ ನಾವು ಜಾತ್ರೆ ಮಠ ಮಂದಿರ ಎಲ್ಲ ಹೋಗ್ತಾ ಇದ್ದೀವಿ, ನಿಮ್ ಜೊತೆ ನಾವು ಎಲ್ಲಾನು ಇರ್ತೀವಿ, ನೀವು ಹೊರಗಡೆ ಯಾಕೆ ಬರ್ತಾ ಇಲ್ಲ? ಇವತ್ತಿನ ದಿವಸ ನೇಹಾ ಹಿರೇಮಠ ನೀವು ಸಂಸ್ಕಾರ ಕಲಿಸಿ ನಮ್ಮನ್ನ ಕರೆಸಿ ಇವತ್ತಿನ ದಿವಸ ನಿಮ್ಮ ಮಕ್ಕಳು ತಪ್ಪು ಮಾಡ್ತಾರೆ, ನಿಮ್ಮ ಮಕ್ಕಳಲ್ಲಿ ಸಂಸಾರ ಇಲ್ಲ ಅಂತ, ಸಂಸ್ಕಾರ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಇವತ್ತಿನ ದಿವಸ ಆ ಕೆಲಸ ಯಾರು ಮಾಡ್ತಾ.